ಇಲ್ಲಿರೋ ಈ ಬೆಟ್ಟ ಹತ್ಬೇಕು.
ನಿನ್ನ ಆಟ ಹೆಂಗ್ ಹೊಡಿತ ಗೊತ್ತಾ? ನಿಂಗೆ ನಿಂಗೆ ಸಾಕು, ನಿಲ್ಸು ನಿಂಗೆ.
ನಿಂಗೆ ನಿಂಗೆ.
ಹೊಗೆ ಬತ್ತಾಯ್ತಲ್ಲ, ಎಲ್ಲಿಂದನೋ?
ನಂದೇ ಕಣೋ.
Hi guys, welcome, good morning. ನಿನ್ನೆ ರಾತ್ರಿ ಕುಮಾರ ಪರ್ವತದಿಂದ ಇಳಿದು ಜಾಸ್ತಿ ಏನು ವೀಡಿಯೋ ಮಾಡೋಕೆ ಹೋಗಿಲ್ಲ, because ಎಲ್ಲ ಸುಸ್ತಾಗಿದ್ರು. ಫುಲ್ಲು ಶಿಸ್ತಾಗಿ ರೂಮಲ್ಲಿ ಮನ್ಕೊಂಡು, ಇದೇ ರೂಮು ಫುಲ್ ಒಳಗಡೆ ಒಳಗಡೆ ಎಲ್ಲ ಗಲೀಜಾಗಿದೆ. ಏಯ್ ಹೋಗ ಸೈಡ್ಗೆ.
ತೋರಿಸ್ತೀನಿ ತೋರಿಸ್ತೀನಿ.
ಇದೇ ರೂಮು, ಇದ್ರ ಒಳಗಡೆ ಇನ್ನೊಂದು ರೂಮ್ ಇದೆ, ಫುಲ್ ಗಲೀಜಾಗಿದೆ ಎಲ್ಲ. ಟಾಪ್ ಬಾಕ್ಸು, ಬೈಕಿಂಗ್ ಗೇರ್ಸ್ ಎಲ್ಲ ಇಲ್ಲೇ ಇದೆ. ಸೊ ಇವಾಗ ಕುಕ್ಕೆ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋಗೋಣ ಅಂತ. ಅಂದರೆ ಮೈನ್ ಟೆಂಪಲ್ಗೆ ಹೋಗಲ್ಲ ಬೇಕಂದ್ರೆ, ಯಾಕಂದ್ರೆ ಇವತ್ತು ಹಬ್ಬ ಇದೆ ಅಲ್ಲಿ. ಸೊ ಅಲ್ಲಿ ತುಂಬ ಜನ ಇರ್ತಾರೆ. ಹಿಂದೆಗಡೆನೆ ಇನ್ನೊಂದು ಒಂದು ದೇವಸ್ಥಾನ ಇದೆ, ಅದು ಫೇಮಸ್ಸೇ. ಸೊ ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿ ಆ ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಇಲ್ಲಿಂದ ಬೆಂಗಳೂರಿಗೆ. ಇದು ಇವತ್ತಿನ update. Come let's go.
There was a mastermind behind all this.
Rush ಇದಾರೆ ದೇವಸ್ಥಾನ.
ರಶ್ ಇಲ್ಲ, ಜನನೇ ಇಲ್ಲ.
ಜನನೇ ಇಲ್ಲ ಈ ಸತಿ.
ಎಷ್ಟು ಈ ಸಲ ಏನಾಯ್ತು ಗೊತ್ತಾ, ಜನರ ಕೈಯಲ್ಲಿ ಅಮೌಂಟ್ ಇಲ್ಲ,
ಹಾಂ
ಹ್ಮ್
ಮತ್ತು ಮೇಲಾಗಿ ಮಳೆ ಬಂತು, ಹಾಗಾಗಿ ಜನ ಇಲ್ಲ ಜಾತ್ರೆಗೆ.
ಹಾಂ ಹಾಂ ಹೌದು,
ಜಾತ್ರೆ ಅಷ್ಟು ಗರ್ದಿ ಗಮ್ಮತ್ತಾಗಲಿಲ್ಲ. ಎರಡು ವರ್ಷ ಮಾತ್ರ ತುಂಬ ಜ ಚೆನ್ನಾಗೈತೆ ಜಾತ್ರೆ.
ಹ್ಮ್ ಈ ಸತಿ
ಈ ಸತಿ ಕಮ್ಮಿ, ಸ್ವಲ್ಪ ಕಮ್ಮಿ ಅಲ್ಲ.
ಈ ಸಲ ಭಾಳ, ಯಾಕೆಂದರೆ ಮಳೆ ಬರ್ತಾಯಿತ್ತು, ಜನರ ಕೈಯಲ್ಲಿ ಸರಿ.
ಹ್ಮ್ Thanks.
ಸರಿ ಸರಿ.
Hi guys, welcome back. ಇದೇ ನಾವು ಇದ್ದಿದ್ದಷ್ಟೇ, ಹಾಂ ಅದೇ ಇದ್ದಿದ್ದಷ್ಟೇ. ಎಲ್ಲ ರೆಡಿಯಾಗಿ ಹೊರಡಷ್ಟರಲ್ಲಿ ಟೈಮ್ ಈಗ ಹನ್ನೆರಡು ಗಂಟೆ. ನಿನ್ನೆ ಹನ್ನೆರಡುವರೆ ಒಂದು ಗಂಟೆ ಆಯಿತು ನೈಟ್ ಮಲಗಿದ್ದು. ಎಲ್ಲ ಕಾಲು ನೋವು. Day three start. ಒಂದು ಫೋಟೋ ಹಾಕೊಂಬೋಣ. ಇಲ್ಲಿ ಕುಕ್ಕೆಯಿಂದ ಬಿಟ್ಟಿದ್ದೀವಿ. ಈಗ ಇಲ್ಲೊಂದು ಫ್ಯೂಲ್ ಹಾಕ್ಸ್ಕೊಂಡ್ರೆ ಡೈರೆಕ್ಟು ಬೆಂಗಳೂರೇ. ನೀರು ತುಂಬ್ಕೊಂಬಿಟ್ಟಿದೆ ಅಣ್ಣ, ಒಂಚೂರು ಬಟ್ಟೆ ಕೊಡ್ತೀರಾ? ಇದರಲ್ಲಿ ತೊಳೆದ್ರೆ ಇದೊಂದು ಕಾಟ ಗುರು, ನೀರು ತುಂಬ್ಕೊಂಬಿಡುತ್ತೆ. Thanks ಅಣ್ಣ. ಹಾಕಿ ಅಣ್ಣ, ಒಂದು ಸಾವಿರ ರೂಪಾಯಿಗೆ ಹಾಕಿ. ಟೋಟಲ್ ಆಗಿ ಟ್ರೆಕ್ಕಿಂಗ್ ಹೇಗಿತ್ತು ಅಂತ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಸಖತ್ತಾಗಿತ್ತು. ಹಾಗೆ ತುಂಬ ಕಷ್ಟ ಇತ್ತು. ಸಖತ್ ಅಂದರೆ ಸಖತ್ ಟಫು ಇದು. ಆಲ್ಮೋಸ್ಟ್ ಇದು ಸರಿಯಾಗಿ ನಮಗೆ ಗೊತ್ತಿರಲಿಲ್ಲ ಎಷ್ಟು ಕಿಲೋಮೀಟರ್ಸ್ ಇದೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಅಂತ. ಯಾಕಂದರೆ ಒಂದು ಸೈಡು ಆರು ಕಿಲೋಮೀಟ್ರ್ ಅನ್ನೋರು, ಒಂದು ಸೈಡ್ ಎಂಟು ಕಿಲೋಮೀಟ್ರ್ ಅನ್ನೋರು. ಟೋಟಲಾಗಿ ಒಂದು ಸೈಡೇ ಹದಿನಾಲ್ಕು ಕಿಲೋಮೀಟ್ರ್ ಇದೆ. ಇದೊಂದು ಫೋಟೋ ಹಾಕಿರ್ತೀನಿ, ಇದರಿಂದ ನಿಮ್ಗೆ ಐಡಿಯಾ ಸಿಗ್ಬೋದು ಎಷ್ಟೆಷ್ಟು ಕಿಲೋಮೀಟ್ರ್ ಇದೆ ಅಂತ. ಸಖತ್ತು ಟಫ್ ಇದೆ ಮಾತ್ರ. ಬೆಳಿಗ್ಗೆ ನಾಷ್ಟಾನ ಕೆಳಗಡೆ ಕಟ್ಸ್ಕೊಂಬಂದ್ಬಿಡಿ, ಬೆಳಿಗ್ಗೆ ಬೇಗ ಬನ್ನಿ. ಇಲ್ಲೊಂದು ಆರು ಗಂಟೆಗೆ ಏನೋ ಓಪನ್ ಇರುತ್ತೆ. ಆಲ್ಮೋಸ್ಟ್ ನೀವು ಇಲ್ಲೊಂದು ಐದೂವರೆ ಐದು ಮುಕ್ಕಾಲು ಹಂಗಿರಿ. ಬ್ಯಾಗ್ ಚೆಕ್ಕಿಂಗು, ಕವರೆಲ್ಲ ಕೌಂಟ್ ಮಾಡ್ಕೊಳ್ತಾರೆ, ಎಷ್ಟೆಷ್ಟು ಕವರ್ ತೊಗೊಂಡೋಗ್ತಾ ಇದ್ರ ಮೇಲೆ ಅಂತ. ಅಷ್ಟೇ ಕವರು ನೀವು ಕೆಳಗಡೆ ರಿಟರ್ನ್ ತರಬೇಕು. ಸೊ ಅದಕ್ಕೆ ಅದೆಲ್ಲ ಕೌಂಟ್ ಮಾಡ್ಕೊಳ್ತಾರೆ. ನೈಟು ಸಖತ್ ಕಷ್ಟ ಆಗುತ್ತೆ ಇಳಿಯೋದು. ಒಂದು ಟಾರ್ಚ್ ಕ್ಯಾರಿ ಮಾಡಿ. ನನ್ನಿಂದನೇ ಆ ಟಾರ್ಚ್ ಕ್ಯಾರಿ ಮಾಡಿದ್ಕೆ ನನ್ನಿಂದ ಇಲ್ಲ ಅಂದ್ರೂ ಒಂದು ಹದಿನೈದು ಹದಿನಾರು ಜನ ಆ ಟಾರ್ಚಿಂದ ಬಂದರು.
ಒಳ್ಳೆ ಕೆಲಸ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ.
ಹತ್ಬೇಕಾದ್ರೆ ನಮಗೆ ಆಲ್ಮೋಸ್ಟು ನಾವಿಲ್ಲಿ ಆರೂವರೆಗೆ ಸ್ಟಾರ್ಟ್ ಮಾಡಿದ್ದು. ಭಟ್ರ ಹೋಟ್ಲ್ ಹತ್ರ ಒಂದು ಎಂಟೂವರೆ ಒಂಬತ್ತು ಗಂಟೆಗಿದ್ದು. ಅಲ್ಲಿ ಮಧ್ಯಾಹ್ನಕ್ಕೆ ಫುಡ್ಡೆಲ್ಲ ಅವ್ರಿಗೆ ಪ್ರೀ ಆರ್ಡ್ರ್ ಮಾಡಬೇಕು. ಒಬ್ರಿಗೆ one fifty rupees. Unlimited rice, unlimited sambar, unlimited ಮಜ್ಜಿಗೆ ಇರುತ್ತೆ. ಒಂದು ಸಣ್ಣ ಪಿಟ್ ಸ್ಟಾಪ್ ಹಾಕಲಾಗಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು. ನೀನೇನು?
ನೀರಿಗೋಸ್ಕರ ಸಖತ್ ಬಿಸಿಲು ಹೊಡಿತಾ ಇದೆ. ಈ ಗಗನ ಬ್ರೇಕ್ ಸರಿ ಹೋಯ್ತು, ನೆನ್ನೆ ಎಲ್ಲ ಹಿಡಿತಾನೆ ಇರಲಿಲ್ಲ, ಇವಾಗ ನೋಡಿ ಸರಿ ಹೋಗೈತೆ. ನೆನ್ನೆ ಹೆಂಗಿತ್ತು? ಸೌಂಡ್ ಬರೋದೆಲ್ಲ ಅದು ಫುಲ್ಲು ಲೂಸ್ ಆಗಿಬಿಡುತ್ತೆ.
ಏನಿನ ಕೇಬಲ್ ಚೇಂಜ್ ಮಾಡಿಸ್ಬಿಡು.
ಕೇಬಲ್ ಎಲ್ಲ ಕಣೋ, ಇದೇನೋ ಮಾಸ್ಟರ್ ಸಿಲಿಂಡರ್ನ ಚೇಂಜ್ ಮಾಡಿಸ್ಬೇಕು.
ಕೇಬಲ್ ಚೇಂಜ್ ಮಾಡಿಸು, ಮಾಸ್ಟರ್ ಸಿಲಿಂಡರ್ ಏನು ಚೇಂಜ್ ಮಾಡೋದು ಬೇಕಾಗಿಲ್ಲ.
ನೋಡೋಣ, ಸರ್ವಿಸಿಗೆ ಬಿಟ್ವಾಗ ಹೇಳ್ಬೇಕು.
ಕೇಬಲಲ್ಲಿ ಏನೋ ಪ್ರಾಬ್ಲಮ್ ಐತೆ.
ಸೊ ಸೀಟ್ ನೋಡ್ಕೊರು ಹೆಂಗಾಗೋಯ್ತೆ ಸ್ವಲ್ಪ. ಅಂದಪುರತ್ತಲ್ ಮಹಾರಾಣಿ ಹೋ ಹತ್ತು ಗುರು ಹೋಯ್ತವ್ರೆಲ್ಲ. ಶಿರಾಡಿ ಘಾಟಲ್ಲಿ ಇದೀವಿ ಈಗ. ರೈಡಿಂಗ್ ಜಾಕೆಟ್ ಹಾಕಿರ್ಲಿಲ್ಲ, ಇರಲಿ ಅಂತ ಸೇಫ್ಟಿಗೆ ಹಾಕೊಂಡೆ. ಓಡಿಸ್ತಾ ಇದ್ರೆ ಬಿಸಿಲಿದ್ರು ಗಾಳಿ ಬರುತ್ತಲ್ಲ, ಗೊತ್ತಾಗಲ್ಲ. ಏದಾದ್ರೂ ನಿಲ್ಸಿದ್ರೆ ಸಖತ್ತು ಅಬೆ ಹೊಡಿಯುತ್ತೆ.
A few moments later.
Boys ಎಲ್ಲ ಊಟ ಮಾಡ್ಕೊಂಡ್ರು. ಇಲ್ಲಿಂದ ಡೈರೆಕ್ಟ್ ಈಗ ಸಕಲೇಶ್ಪುರದಿಂದ ಬ್ಯಾಂಗ್ಳೂರ್ಗೆ. Let's go Bangalore. ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇದಿಷ್ಟು ಈ ವಿಡಿಯೋ ಆಗಿತ್ತು. ಯಾರ್ಯಾರು ಈ ಬ್ಲಾಗ್ ನೋಡಿದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗೋಣ ಮುಂದಿನ ಬ್ಲಾಗಲ್ಲಿ. See you, tata, take care, bye bye. Signing off from S V Gowda. ಇಲ್ಲೇ ಇದೆ S V Gowda vlogs. Bye.
ನಗುವ ಪಾಲಿಸಿ ಪಾಲಿಸು, ನಗುವ ಪಾಲಿಸಿ ಪಾಲಿಸು, ನಿನ್ನ ಗುರಿಯನ್ನು ಸಾಧಿಸು. ಪ್ರೀತಿಗೆ ಅವಳುಂಟು, ಸ್ನೇಹಕ್ಕೆ ನಾನುಂಟು. ಕಂಡಿದ್ದೆ, ಕೇಳಿದ್ದೆ, ಓದಿದ್ದೆ, ಮೆಚ್ಚಿದ್ದೆ ನೂರಾರು ಲವ್ ಸ್ಟೋರಿಯ. ಅವು ಹುಲ್ಕಡ್ಡಿ ಆಗೋಬ್ಬಯ್ಯ, ನಿನ್ನ ಲವ್ ಸ್ಟೋರಿ ಬೆಸ್ಟ್ ಆಯ್ತಯ್ಯ.